ನಾನು ಕೂಡ ರಾಷ್ಟ್ರೀಯ ಅಧ್ಯಕ್ಷನ್ನ ಅಮಿತ್ ಶಾ ಜಿ ಅವರನ್ನು ಭೇಟಿ ಮಾಡಿದಾಗ ಚನ್ನಪಟ್ಟಣ ಮತ್ತು ಇತರ ಉಪಚುನಾವಣೆಗಳ ಬಗ್ಗೆ ಚರ್ಚೆನೂ ಕೂಡ ಮಾಡಿದ್ದೇನೆ ಇವತ್ತು ಯೋಗೀಶ್ವರ್ ಯೋಗೀಶ್ವರ್ ಅವರು ಅಭ್ಯರ್ಥಿ ಆಗಬೇಕು ಅನ್ನೋ ಅಪೇಕ್ಷೆನ ವ್ಯಕ್ತಪಡಿಸಿದ್ದಾರೆ ಚನ್ನಪಟ್ಟಣದಲ್ಲಿ ಅದೇ ರೀತಿ ಸಂಡೂರು ಶಿಗ್ಗಾವಿ ಬೇರೆ ಬೇರೆ ಇದರಲ್ಲೂ ಕೂಡ ಅನೇಕ ಆಕಾಂಕ್ಷಿಗಳು ಕೂಡ ಇದ್ದಾರೆ ಇವೆಲ್ಲವನ್ನೂ ಕೂಡ ನಾವು ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಿ ಯಾರ ಹೆಸರನ್ನ ದೆಹಲಿಗೆ ವರಿಷ್ಠ ರೆಕಮೆಂಡ್ ಮಾಡಬೇಕು ಎಲ್ಲವೂ ಕೂಡ ಚರ್ಚೆ ಮಾಡಿ ಹೆಸರನ್ನ ಕಳ್ಸಿಕೊಡ್ತೇವೆ ಹೈಕೋರ್ಟ್ ಜಜ್ಮೆಂಟ್ ಬರಲಿ ಮೋಡ ಆಗಡದಲ್ಲಿ ಹೈಕೋರ್ಟ್ ಜಜ್ಮೆಂಟ್ ಬರಲಿ ಯಾರ ಮನೆ ಎಷ್ಟು ಬಾಗ್ಲಿದೆ ಎಷ್ಟು ಬಾಗ್ಲಾಗಿದೆ ಎಷ್ಟು ಬಾಗ್ಲೂ ಕಿತ್ಕೊಂಡು ಹೋಗಿದ್ದಾರೆ ಹೈಕೋರ್ಟ್ ಜಜ್ಮೆಂಟ್ ಬಂದ್ಮಲ್ಲಿ ಗೊತ್ತಾಗ್ತದೆ ನಾನು ಕೂಡ ರಾಷ್ಟ್ರೀಯ ಅಧ್ಯಕ್ಷನ ಅಮಿತ್ ಶಾ ಜಿ ಅವರನ್ನು ಭೇಟಿ ಮಾಡಿದಾಗ ಚನ್ನಪಟ್ಟಣ ಮತ್ತು ಇತರ ಉಪ ಚುನಾವಣೆಗಳ ಬಗ್ಗೆ ಚರ್ಚೆನೂ ಕೂಡ ಮಾಡಿದ್ದೇನೆ ಇವತ್ತು ಯೋಗೀಶ್ವರ್ ಯೋಗೇಶ್ವರ ಅವರು ಅಭ್ಯರ್ಥಿ ಆಗಬೇಕು ಅನ್ನೋ ಅಪೇಕ್ಷೆನ ವ್ಯಕ್ತಪಡಿಸಿದ್ದಾರೆ ಚನ್ನಪಟ್ಟಣದಲ್ಲಿ ಅದೇ ರೀತಿ ಸಂಡೂರು ಶಿಗ್ಗಾವಿ ಬೇರೆ ಬೇರೆ ಇದರಲ್ಲೂ ಕೂಡ ಅನೇಕ ಆಕಾಂಕ್ಷಿಗಳು ಕೂಡ ಇದ್ದಾರೆ ಇವೆಲ್ಲವನ್ನೂ ಕೂಡ ನಾವು ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಿ ಯಾರ ಹೆಸರನ್ನ ದೆಹಲಿಗೆ ವರಿಷ್ಠ ರೆಕಮೆಂಡ್ ಮಾಡಬೇಕು ಎಲ್ಲವೂ ಕೂಡ ಚರ್ಚೆ ಮಾಡಿ ಹೆಸರನ್ನ ಕಳಿಸ್ಕೊಡ್ತೇವೆ ಹೈಕೋರ್ಟ್ ಜಜ್ಮೆಂಟ್ ಬರಲಿ ಮೋಡ ಆಘಾಡದಲ್ಲಿ ಹೈಕೋರ್ಟ್ ಜಜ್ಮೆಂಟ್ ಬರಲಿ ಯಾರ ಮನೆ ಎಷ್ಟು ಬಾಗ್ಲಿದೆ ಎಷ್ಟು ಬಾಗ್ಲಾಗಿದೆ ಎಷ್ಟು ಬಾಗ್ಲೂ ಕಿತ್ಕೊಂಡು ಹೋಗಿದ್ದಾರೆ ಹೈಕೋರ್ಟ್ ಜಜ್ಮೆಂಟ್ ಬಂದ್ಮಲ್ಲಿ ಗೊತ್ತಾಗ್ತದೆ ಧನ್ಯವಾದ ಥ್ಯಾಂಕ್ ಯು